ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ಆ, ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ನೋಡ್ರಿ. ಲಾಗ್ನ ಈಗ ಸಾಯಂಕಾಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಆ್ಯಕ್ಚುಲಿ ಇಡೀ ದಿವಸ ಅಂತೂ ಮಲ್ಕೊಂಡೇ ಬಿಟ್ಟಿದ್ದೆ. ಸೊ ಹುಷಾರಿರ್ಲಿಲ್ಲ, ಮಲಗೇ ಬಿಟ್ಟಿದ್ದೆ. ಆ, ಈಗೂ ಏನು ಅಂತ ಪರಿ ಹುಷಾರಾಗಿಲ್ಲ. ಬಟ್ ಏನಪ್ಪಾ ಅಂದ್ರೆ ಒಂದು ಖುಷಿಗೆ ಸ್ವಲ್ಪ ಆರಾಮ್ ಅನ್ಸಾಕತ್ತೈತೆ ಅಂತ ಹೇಳ್ಬೋದು. ಏನು ಖುಷಿ ಅಂತಂದ್ರೆ, ನಾನೇನು ವರ್ಕಿಗೆ ಹೋಗ್ತಿದ್ದೆ. ಸೊ ಅಲ್ಲಿ ನನ್ನ ಕಲೀಗ್ ಅವರು ಶಿಲ್ಪಾ ಅಂತ ಹೇಳಿ, ಸೊ ಅವರು ಕಾಲ್ ಬಂದಿತ್ತು ನನಗೆ. ಅವ್ರಂದ್ರೆ ನನ್ನ ಕಲೀಗ, ಆಮೇಲೆ ಮ್ಯಾರೇಜ್ ಆಗಿ ಅವರು ಬೇರೆ ಊರಿಗೆ ಹೋದ್ರು ಗಂಡನ ಮನೆಗೆ. ಬಟ್ ಏನೈತಿ, ವೆಕೇಶನಿಗೆ ಬಂದಾಗ ಒಂದ್ಸರಿ ಕಾಲ್ ಮಾಡ್ತಾನೆ ಇದ್ರು, ಬಟ್ ಹೋಗಕ್ಕಾಗೇ ಇಲ್ಲ. ಎಷ್ಟು ದಿವಸ ಎಷ್ಟು ಅವರು ಬಂದ್ ಸರ್ತಿಗೊಮ್ಮೆ ಧಾರವಾಡಕ್ಕೆ ಏನ್ ತವ್ರ ಮನೆಗೆ ಬರ್ತಾರೆ, ಬಂದ್ ಸರ್ತಿಗೊಮ್ಮೆ ಕಾಲ್ ಮಾಡೋರು. ಬಟ್ ನನಗೆ ಏನೇನಾದ್ರು ಒಂದ್ ಆಗ್ಬಿಡೋದು, ಹಿಂಗಾಗಿ ಭೇಟಿ ಆಗಕನ ಆಗಿಲ್ಲ. ಆ, ಅವಾಗ ಅವಾಗ ಕಾಲ್ ಮಾಡಿ ಮಾತಾಡ್ತಿರ್ತೀವಿ ಅಷ್ಟೇನ. ಬಟ್ ಇವತ್ತ ಕಾಲ್ ಮಾಡಿದ್ರು ನನಗೆ ಮಧ್ಯಾಹ್ನ. ಅವ್ರ ಸಿಸ್ಟರ್ ಅವ್ರ ಮನೆಗೆ ಬಂದಾರಂತ. ನಮ್ಮ ಮನೆಗೆ ಭಾಳ ನಿಯರ್ ಆಯ್ತು ಈಗ ಅದ. ಅವರು ಈಗ ಅವ್ರ ಸಿಸ್ಟರ್ ಅವ್ರು ಇಲ್ಲಿ ಶಿಫ್ಟ್ ಆಗಿದ್ದು, ನಮ್ಮ ಮನೆಗೆ ಭಾಳ ಹತ್ರದಲ್ಲೇ ಇದಾರೆ. ಅದು ಈಗ ಅವ್ರು ಕಾಲ್ ಮಾಡಿ ಹೇಳಿದಾಗ ಗೊತ್ತಾಗಿದ್ ನನಗ, ಈಗರ ಬರ್ತೀರಿ ಇಲ್ಲೋ ಹಿಂಗ ಅಂತ ಹೇಳಿ. ಆ, ಇಲ್ಲ ಬರ್ತೀನಿ ಅಂತಂದೆ. ಮತ್ತ ಒಕೇಶನ್ ಐತಿ. ಸೊ ಅವ್ರ ಆ, ತಂಗಿ ಅವರ ಮಗಳ ಫಸ್ಟ್ ಇಯರ್ ಬರ್ತ್ಡೇ ಸೆಲೆಬ್ರೇಷನ್ ಐತಂತ. ಸೊ ಬರ್ರಿ, ಮಿಸ್ ಮಾಡ್ಬೇಡ್ರಿ ಮಕ್ಳು ಕರ್ಕೊಂಡು ಅಂತಂದ್ರು. ಸೊ ಬರ್ತ್ಡೇ ಸೆಲೆಬ್ರೇಷನ್ ಆಯ್ತು, ಪುಟಾಣಿನ ಭೇಟಿ ಆದಂಗೂ ಆಯ್ತು. ಹಾಗೆ ನಾವು ಭಾಳ ದಿವ್ಸ ಆತು ಭೇಟಿಯಾಗಿ, ಆ, ಅದಕ್ಕೋಸ್ಕರ ಆ, ಒಂಥರ ಖುಷಿ ಅನ್ನಿಸ್ತು. ಎಷ್ಟು ದಿನದ ಮೇಲೆ ಕಾಲ್ ಮಾಡಿದ್ರು ಖುಷಿ ಅನ್ನಿಸ್ತು. ಮೀಟ್ ಆಗೋದು ಅದು ಒಂದ್ ದೊಡ್ಡ ಖುಷಿ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಎದ್ದು ಮತ್ತೆ ರೆಡಿ ಆದೆ, ಫ್ರೆಶ್ ಅಪ್ ಆಗಿ ರೆಡಿ ಆದೆ. ಹೋಗಿ ಭೇಟಿಯಾಗಿ ಬಂದ್ರಾತು, ಪುಟಾಣಿಗೆ ಆಶೀರ್ವಾದ ಮಾಡಿ ವಿಶ್ ಮಾಡಿ ಬಂದ್ರಾಯ್ತು ಅಂತ ಹೇಳಿ ಅದಕ್ಕೋಸ್ಕರ ರೆಡಿ ಆಗೇನಿ. ಮಗ ರೆಡಿಯಾಗಿ ಬಂದಾನ. ಬಟ್ ಮಗಳು ಯಾಕೇನೋ ಒಲ್ಲೆ ಅಂದ್ಲು. ಮಗ ಅಂತೂ ಬರಾಕತ್ತಾನ, ರೆಡಿ ಆಗ್ಯಾನ. ಕಾವೇರಿಗಾಗಿ ವೇಟ್ ಮಾಡಾಕತ್ತೀನಿ, ಆಕಿಗೂ ಕರ್ಕೊಂಡು ಹೋದ್ರಾಯ್ತು ಅಂತ ಹೇಳಿ. ಯಾಕಂದ್ರೆ ಕಾವೇರಿನೂ ಪರಿಚಯನ ಅವರಿಗೆ. ಸೊ ಆಕಿನಾರ ಬರ್ತಾಳೇನೋ ಕೇಳಿದ್ರಾಯ್ತು ಅಂತ ಹೇಳಿ ಆಕಿಗೋಸ್ಕರ ವೇಟ್ ಮಾಡಾಕತ್ತೀನಿ. ಅವರು ಸೆವೆನ್ ಓ ಕ್ಲಾಕ್ ಹೇಳ್ಯಾರ ಟೈಮ್, ಹೋಗಿ ಬಂದ್ರಾಯ್ತು ಅಂತ ಹೇಳಿ. ತನು ಪುಟಾಣಿ ಇಲ್ಲ, ತನು ಪುಟಾಣಿ ಅವನ ಜೊತೆ ಇವತ್ತು ಊರಿಗೆ ಹೋದ್ಲು, ಇಲ್ಲಂದ್ರ ಆಕಿನೂ ಕರ್ಕೊಂಡು ಹೋಗ್ತಿದ್ದೆ. ಸೊ ಹಿಂಗೊಂದ್ ಖುಷಿ ನೋಡ್ರಿ, ಸಣ್ಣ ಪುಟ್ಟ ಖುಷಿನ ಆ, ನಮ್ಮೆಲ್ಲ ನೋವುಗಳನ್ನ ಮರೆಸ್ತಾವ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನನಗೂ ಸ್ವಲ್ಪ ಚೇಂಜ್ ಅನಿಸ್ತೈತಿ, ಎಲ್ಲಾರನು ಭೇಟಿಯಾಗಿ ಭಾಳ ದಿವಸ ಆತು ಭೇಟಿಯಾಗಿ ಬರೋಣ ಅಂತ. ಆ, ನೋಡೋಣ, ಅವ್ರ ಕಂಫರ್ಟ್ ಇದ್ರು ನನ್ನ ವಿಡಿಯೋದಾಗ ಬರಾಕಂದ್ರೆ ವಿತ್ ಅವ್ರ ಪರ್ಮಿಷನ್ ವಿಡಿಯೋ ಮಾಡಿ ನಿಮ್ಗಳ ಜೊತೆನೂ ನಾನು ಎಲ್ಲರನ್ನೂ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಈ ಒಂದು ಒಕೇಶನ್ ಕೂಡ ಶೇರ್ ಮಾಡ್ಕೊಳ್ತೀನಿ ಅಂತ. ಆ, ನನ್ನ ಯಾರ್ದೇ ಪರ್ಮಿಷನ್ ಇಲ್ಲದೆ ಯಾವ್ದು ವಿಡಿಯೋನ ತಗೊಳಕ್ ಹೋಗಂಗಿಲ್ಲ. ಯಾಕಂದ್ರೆ ಎಲ್ಲರಿಗಿನೂ ಅವ್ರದವ್ರದೇ ಆದ ಒಂದು ಕಂಫರ್ಟ್ ಝೋನ್ ಇರ್ತೈತಿ. ಅವ್ರಿಗೆ ಆ, ಇಷ್ಟ ಆದ್ರೆ ಮಾತ್ರ ತಗೊಳ್ಬೇಕಾಗ್ತೈತಿ. ನಾವು ಅವ್ರ ಕಂಫರ್ಟ್ ಝೋನಿಗೆ ಡಿಸ್ಟರ್ಬ್ ಮಾಡಬಾರ್ದು, ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕಾಗ್ತೈತಿ. ಅದಕ್ಕೋಸ್ಕರ ಕೇಳ್ತೀನಿ, ವಿತ್ ಓಕೆ ಇತ್ತಂದ್ರೆ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ, ಇಲ್ಲಪ್ಪ ಅಂದ್ರೆ ಹೋಗಿ ಬರ್ತೀನಿ. ಮತ್ತು ನನ್ನ ರುಟೀನ್ ಏನಿರ್ತೈತಿ ಅದನ್ನ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಆಮೇಲೆ ನಿನ್ನೆ ನಾನು ಲಾಗ್ ಹಾಕಿದ್ದೆ, ನಿನ್ನೆ ಅಥವಾ ಲಾಸ್ಟ್ ಬ್ಲಾಗ್ ಅನ್ಬೋದು. ಲಾಸ್ಟ್ ಬ್ಲಾಗಲ್ಲೇ ಇಲ್ಲ ಮತ್ತು ವರ್ಕಿಗೆ ಹೋಗ್ಬೋದಲ್ಲ, ನೀವು ಕೆಲ್ಸಕ್ಕೆ ಹೋಗ್ಬೋದಲ್ಲ ಅಂದ್ರೆ ನಂದು ಇನ್ಕಮ್ ಸೋರ್ಸ್ ಬಗ್ಗೆ ನಾ ಮಾತಾಡಿದ್ದೆ. ನನಗೆ ಇನ್ನೂವರೆಗೇನು ನನ್ನ ಬ್ಯಾಂಕಿಗೆ ಡಿಪಾಸಿಟ್ ಆಗಿಲ್ಲ ಯೂಟ್ಯೂಬ್ ಸ್ಯಾಲ್ರಿ. ತುಂಬಾ ಅಂದ್ರೆ ತುಂಬಾ ಟೆನ್ಷನ್ ಒಳಗದೇನಿ, ಅದಂತೂ ಸತ್ಯ. ಆಮೇಲೆ ನೀವು ಕೆಲ್ಸಕ್ಕೆ ಹೋಗ್ಬೋದಲ್ಲ, ಕೆಲ್ಸಕ್ಕೆ ಹೋಗ್ರಲ್ಲ ಅಂತಾನ ಹೇಳಿದ್ರು. ಆ, ನಾನು ಕೊರೋನಾ ಬರೋವರೆಗೇನು ಕೆಲ್ಸನ ಮಾಡೀನಿ. ಒಂದು ಫಸ್ಟ್ ಇಯರ್ ಪಿ ಯು ಸಿಯಿಂದನೂ ಕೊರೋನಾ ಏನ್ ಬಂತ ಅಲ್ಲಿವರೆಗೇನು ದುಡ್ದೀನಿ, ಇಲ್ಲ ಅಂತಲ್ಲ. ಈಗೂನು ಹೋಗ್ಬೋದು, ಹೋಗ್ಬಾರ್ದಂತ ಏನಿಲ್ಲ. ಬಟ್ ನಾನು ಮನೆಯೊಳಗ ಮಾಡ್ಬೇಕು, ನನ್ನ ಹಾಬಿ ಇದ್ದಂಥದ್ದು ಅಂತ ಹೇಳಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಹಾಗೆ ನನ್ನ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿನಿ, ಸೈಡಿಗೆ ಒಂದು ಕಾರ್ ಅಂತ ಇಟ್ಕೊಂಡಿದೀನಿ. ಬಟ್ ನನ್ನ ಬ್ಯಾಡ್ ಟೈಮ್ ಏನಂದ್ರ ಈ ಒಂದು ಮಂತ್ ಅಲ್ಲೇ ನನಗೆಲ್ಲನೂ ಕೈ ಕೊಟ್ಟೈತಿ. ತುಂಬಾ ಅಂದ್ರ ತುಂಬಾನ ಬರ್ಡನ್ ಆಗೈತಿ. ಅದನ್ನ ನಾನು ಶೇರ್ ಮಾಡ್ಕೊಂಡೆ ನಿಮ್ಗಳ ಜೊತೆ. ಕೆಲಸ ಮಾಡೋದು ಯಾವ್ದಾದ್ರು ಕೆಲಸನ ನಾನು ಹೊರಗಡೆ ಹೋಗಿ ಸಾಕು, ಇನ್ ಮನ್ಯಾಗ ಇದ್ಕೊಂಡ ಮಾಡಿದ್ರಾತಂತ ನನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿದೀನಿ. ಬಟ್ ಈಗ ಸದ್ಯಕ್ಕೆ ಆರ್ಡರ್ಸ್ ಇಲ್ಲ, ಹಿಂಗಾಗಿ ಭಾಳ ಅಂದ್ರೆ ಭಾಳ ಬರ್ಡನ್ ಆಗೈತಿ. ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡೆ. ಬಟ್ ನಿಮ್ ಸಜೆಷನ್ ಓಕೆನಾ, ಕೆಲ್ಸಕ್ಕೂ ಹೋಗ್ಬೋದು, ನೋಡೋಣ. ಮತ್ ಇದ ಕಂಟಿನ್ಯೂ ಆದ್ರೆ ಅನಿವಾರ್ಯ, ಯಾಕಂದ್ರೆ ನಾ ಹೇಳಿದೀನಿ, ಆ ನಂದು ಒಬ್ಬಂಟಿ ಜೀವನ, ನನ್ನ ಜೀವನಕ್ಕೆ ನಾನ ಮಾಡ್ಕೋಬೇಕೆಲ್ಲಾನು. ಮತ್ ಇದು ಹಿಂಗ ಕಂಟಿನ್ಯೂ ಆತಂದ್ರೆ ಜಾಬಿಗೆ ಹೋಗ್ಲೇಬೇಕು, ಅನಿವಾರ್ಯ, ಹೋಗೋಣಂತ ಸ್ನೇಹಿತರೆ. <laughs> ಮತ್ ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ಅಂತೂ ಹೀಗೆ ಇರ್ಲಿ. ತಪ್ಪದ ನನ್ನ ವಿಡಿಯೋನ ನೋಡ್ರಿ, ಸಪೋರ್ಟ್ ಮಾಡ್ರಿ, ಆದಷ್ಟು ಎಲ್ಲರೊಂದಿಗೆ ಶೇರ್ ಮಾಡ್ರಿ. ಹಾಗೇನ ಮತ್ತೆ ಯಾರೆಲ್ಲ ಹೊಸಬ್ರು ಅದೀರಿ ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡಿರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಇರುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ ಬಿಡ್ರಿ. ಅಂದ್ರೆ ನಾ ಹಾಕುವಂತ ನನ್ನ ಲೈಫ್ ಅಪ್ಡೇಟ್ ಆಗಿರ್ಬೋದು, ನನ್ನ ಡೈಲಿ ರುಟೀನ್ ಆಗಿರ್ಬೋದು, ನನ್ನ ಫ್ಯಾಮಿಲಿ ಆಗಿರ್ಬೋದು, ಹಾಗೇನ ಮತ್ತ ಒಳ್ಳೊಳ್ಳೆ ರೆಸಿಪಿಗಳಾಗಿರ್ಬೋದು, ಆ ಎಲ್ಲಾನು ನೀವು ನೋಡ್ಬಹುದು ಅಂತ ಹೇಳ್ತೇನೆ ನೋಡ್ರಿ. ಎಲ್ಲಾನು ಸಿಗ್ತೈತಿ, ತುಂಬಾನೇ ಎಂಟರ್ಟೈನಿಂಗ್ ಆಗಿರ್ತೈತಿ ನನ್ನ ಲಾಗ್ಸ್. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ. ಮತ್ ವಿಡಿಯೋ ಇಷ್ಟ ಆದ್ರೆ ಗೊತ್ತನ ಐತಿ, ಲೈಕ್ನು ಕೊಡ್ರಿ. ನೀವು ಅಭಿಪ್ರಾಯ ಅನಿಸಿಕೆ ಏನಾದ್ರೂ ಸಜೆಷನ್ ಇದ್ರೆ ಕಮೆಂಟ್ಸ್ ಕೂಡ ಮಾಡ್ರಿ ಸ್ನೇಹಿತರೆ. ಮತ್ತೆ ಏನಾದ್ರೂ ಆರ್ಡರ್ಸ್ ಕೊಡೋದಿದ್ರೆ ಖಂಡಿತವಾಗ್ಲೂ ನನಗೆ ಆರ್ಡರ್ಸ್ ಕೊಡ್ರಿ. ಏನಂದ್ರೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತೀನಿ ನಾನು, ಆ ಒಂದು ಹೆಲ್ದಿ ಆದ ಲಡ್ಡು ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಬೇಸನ್ ಲಡ್ಡು, ರವೆ ಉಂಡೆ ಮತ್ತು ಶೇಂಗಾ ಉಂಡೆನೂ ಮಾಡ್ತೀನಿ. ಹಾಗೇನೆ ಎಲ್ಲ ತರದ ಚಟ್ನಿ ಪುಡಿಗಳನ್ನ ಮಾಡ್ಕೊಡ್ತೀನಿ, ಮಸಾಲೆ ಖಾರ ಮಾಡ್ಕೊಡ್ತೀನಿ, ಆ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಶಂಕರಪಾಳೆ, ಆ, ಕರ್ಚಿಕಾಯಿ, ಶೇಂಗಾ ಹೋಳಿಗೆ, ಎಣ್ಣೆ ಹೋಳಿಗೆ ಎಲ್ಲನೂ ಮಾಡ್ಕೊಡ್ತೀನಿ. ಅಂದ್ರೆ ಹುರಕ್ಕಿ ಹೋಳಿಗೆ, ಅದ್ರ ಜೊತೆಗೆ ಅವಲಕ್ಕಿ, ಅವಲಕ್ಕಿ ಚೂಡ ಅದನ್ನು ಕೂಡ ಮಾಡ್ತೀನಿ. ಸೊ ಯಾರಿಗಾದ್ರೂ ಏನಾದ್ರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ Order ಕೊಡ್ರಿ. ಆ, ನಿಮ್ಗೆ ಕ್ವಿಕ್ ಆಗಿ ಫ್ರೆಶ್ ಆಗಿ ಮಾಡಿ ನಾನು ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಈ ಒಂದು ಮುಖಾಂತರನು ನಿಮ್ಮ ಸಪೋರ್ಟ್ ನನಗೆ ನನ್ನ ಬಿಸ್ನೆಸ್ಗೆ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಸರಿ ಸ್ನೇಹಿತರೆ, ಹೋಗಿ ಬರೋಣ ಅಂತ ಬರ್ತ್ಡೇಗೆ. ಮತ್ತೆ ನಿಮ್ಮ ಜೊತೆ ನಾನು ಭೇಟಿ ಆಗ್ತೇನೆ ಸ್ನೇಹಿತರೆ.
ಸ್ನೇಹಿತರೆ, ಬಂದೇವು ನೋಡ್ರಿ ಬರ್ತ್ಡೇ ವೆನ್ಯೂ ಅಡ್ರೆಸ್ಸಿಗೆ ಬಂದ್ವಿ. ಬಟ್ ಮನೆ ಅವ್ರದ್ದು ಹಿಂದಿನ ಕ್ರಾಸ್ ಒಳಗೆ ಐತಿ. ಇಲ್ಲೇ ಬರ್ತ್ಡೇ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ರು. ಸೊ ನಮಗೆ ತಮ್ಮ ಡ್ರಾಪ್ ಮಾಡಿ ಹೋದ, ನಾವೆಲ್ಲರೂ ಬಂದೇವಿ. ಅವರು ಎಲ್ಲ ಇನ್ನೂ ರೆಡಿ ಆಗ್ತಾಯಿದ್ರು. ಮತ್ತು ನನ್ನ ಕಲೀಗ್ ಹೇಳ್ದೆ ನಿಮ್ಗೆ ಶಿಲ್ಪ ಅಂತ. ಸೊ ಇವರೇ ನೋಡ್ರಿ.
ಒಂದು ಐದಾರು ವರ್ಷದ ನಂತರ ಮೀಟ್ ಆಗಿದ್ವಿ ನಾವು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ ಅವ್ರನ್ನ ಭೇಟಿಯಾಗಿ. ಮತ್ತು ಅವರು ನೆನೆಸ್ಕೊಂಡು ಕಾಲ್ ಮಾಡಿದ್ರು. Thank you so much Shilpa, ನೀವು ಕಾಲ್ ಮಾಡಿದ್ದಕ್ಕೆ, ಇನ್ವೈಟ್ ಮಾಡಿದ್ದಕ್ಕೆ ಅಂತ ಹೇಳ್ತೇನೆ ನೋಡ್ರಿ. ಮತ್ತು ಇಲ್ಲಿ ಬಂದ್ರೆ ಬರ್ತ್ಡೇ ನೋಡ್ರಿ, ಈ ರೀತಿಯಾಗಿ ಅರೇಂಜ್ಮೆಂಟ್ ಮಾಡಿದರು. ಪುಟಾಣಿ ಫಸ್ಟ್ ಇಯರ್ ಬರ್ತ್ಡೇ, ಸೊ ಪುಟಾಣಿಗಳಿಗೆ ಇಷ್ಟ ಆಗೋ ಥರ colour colour balloons, lightings, Mickey Mouse ಎಲ್ಲದರಿಂದನೂ simple ಆದರೂ ಬೆಸ್ಟಾಗಿ ಅರೇಂಜ್ಮೆಂಟ್ ಆಗಿತ್ತು. ನೋಡ್ತಾ ಇರ್ಬೋದು. ಮತ್ತು ಸ್ವಲ್ಪ ಲೇಟಾಗೆ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬೋದು. ಏಳು ಗಂಟೆ ಹೇಳಿದರು, ಬಟ್ ಹತ್ತತ್ರ ಒಂಬತ್ತು ಗಂಟೆಗೆ ಬರ್ತ್ಡೇ ಸ್ಟಾರ್ಟ್ ಆಯಿತು. ಈಗ ಎಲ್ಲ ಜನ ಬಂದಾಯಿತು, ಕೇಕು ಕೂಡ ಬಂದಾಯಿತು. ನೋಡ್ರಿ ಕೇಕ್ ಎಷ್ಟು ಸೂಪರ್ ಐತಿ, ಕಲರ್ನು ಲೈಕ್ ಆತು ನನಗೆ. ಮತ್ತು ಡಿಸೈನ್ ಕೂಡ ಅಷ್ಟನ ಕ್ಯೂಟಾಗಿ. ತನಿಷ್ಕಾ ಬೇಬಿ ಹೆಸರು ತನಿಷ್ಕಾ. ಸೊ ನೋಡ್ರಿ ಎಷ್ಟು ಕ್ಯೂಟಾಗೈತೆ ಅಂಥೇಳಿ. ಮತ್ತು ಫಸ್ಟ್ ಇಯರ್ ಬರ್ತ್ಡೇ ಹೇಳಿದೆ. ಮತ್ತು ಶಿಲ್ಪಾ ಅವರ ಸಿಸ್ಟರ್ ಇವರೇ, ಅವ್ರ ಹಸ್ಬೆಂಡ್ ಇವರು. ಮತ್ತು ಅವರು ಪುಟಾಣಿ ತನಿಷ್ಕಾಳ ಫಸ್ಟ್ ಇಯರ್ ಬರ್ತ್ಡೇಗೆ ನಾವು ಬಂದೇವಿ. ಮತ್ತು ಇನ್ನೂ ಇಬ್ಬರು ಪುಟಾಣಿಗಳನ್ನ ನೀವು ನೋಡಾಕತ್ತಿದ್ರೆ ಇವರು ಶಿಲ್ಪಾ ಅವರ ಮಕ್ಕಳು. ನನ್ನ ಕಲೀಗ್ ಅವ್ರನ್ನ ಏನು ಪರಿಚಯ ಮಾಡಿಸಿದೆ, ಅವ್ರ ಮಕ್ಕಳು ಇವರು ಟ್ವಿನ್ಸು. ಸೊ ಇವ್ರು ಹುಟ್ಟಿದಾಗ ನಾವು ಭೇಟಿಯಾಗಿದ್ವಿ, ಆನಂತರ ಭೇಟಿ ಆಗಕ್ಕೆ ಆಗಿರಲಿಲ್ಲ ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್. ಯಾಕಂದ್ರೆ ಇವ್ರು ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿಸಿದ್ರು, ಸೆವೆನ್ ಸ್ಟ ಸೆವೆನ್ ಇಯರ್ಸ್ ನೋಡ್ರಿ, ಈಗ ಭೇಟಿ ಆಗಾಕತ್ತೀವಿ. ಮತ್ತು ಎಲ್ಲಿ ಸಾರಿಯಲ್ಲಿ ನಿಮ್ಗೆ ಕಾಣಿಸ್ತಾ ಇದ್ದಾರೆ ಇವರು ಪುಟಾಣಿಯ ಸೋದರತ್ತೆ, ದೊಡ್ಡ ಸೋದರತ್ತೆ ಇವರು. ಇನ್ನೊಬ್ರು ಅತ್ತೆ ಇದ್ದಾರೆ, ಅವ್ರನ್ನೂ ಕೂಡ ನಾನು ನೆಕ್ಸ್ಟ್ ಪರಿಚಯ ಮಾಡಿಸ್ತೀನಿ.
Happy birthday to you. Happy birthday to you. Happy birthday to you, dear Tanishka. Happy birthday to you. May God bless you. May God bless you. Happy birthday to you.
ಪುಟಾಣಿ ಅಂತೂ ತುಂಬ ಅಂದ್ರೆ ತುಂಬ ಸೈಲೆಂಟ್ ಇದ್ಲು, ಏನು ಅಳೋದಿಲ್ಲ ಏನಿಲ್ಲ. ಮತ್ತು ಯಾರು ಎತ್ಕೊಂಡ್ರೂ ಅವ್ರ ಜೊತೆ ಹೋಗ್ತಾ ಇದ್ಲು. ಆಕಿಗಂತೂ ಬಲೂನ್ ಇಷ್ಟು ಇಷ್ಟ ಆಗಿದ್ವು ಅಂದ್ರೆ ಬರೇ ಬಲೂನ್ ಹತ್ರನ ಹೋಗಿ ನಿಲ್ತಾನೆ ಇದ್ಲು, ಅಲ್ಲೇ ಕರ್ಕೊಂಡು ಹೋಗ್ರಿ ನನಗೆ ಅಂಥೇಳಿ ಹಠ ಮಾಡ್ತಾ ಇದ್ಲು. ಅಷ್ಟೊಂದು ಇಷ್ಟ ಆಗಿದ್ರು. ಮಕ್ಕಳಂದ್ರೆ ಹಂಗೆ ಅಲ್ರಿ, ಅವರಿಗೆ ಬಲೂನ್ ಅಂದ್ರೆ ತುಂಬ ಇಷ್ಟ. ಮತ್ತು ಇವ್ರು ನೋಡ್ರಿ ಸಣ್ಣ ಅತ್ತೆಯವರು, ಪುಟಾಣಿಯ ಸೋದರತ್ತೆ ಸಣ್ಣವರು. ಆಮೇಲೆ ಏನೈತಿ, ಶಿಲ್ಪ ಅವ್ರ ಹಸ್ಬೆಂಡು ರಜೆ ಇರಲಿಲ್ಲ ಅಂತ ಬಂದಿರಲಿಲ್ಲ, ಬಟ್ ಈ ಟೈಮಲ್ಲೇ ವಿಡಿಯೋ ಕಾಲ್ ಮಾಡಿದರು. ಸೊ ಶಿಲ್ಪ ಅವ್ರವರಿಗೆ ಸೆಲೆಬ್ರೇಷನ್ ವಿಡಿಯೋ ಕಾಲ್ ಮುಖಾಂತರ ತೋರಿಸ್ತಾ ಇದ್ರು ನೋಡ್ರಿ. ಮತ್ತು ಶಿಲ್ಪ ಅವ್ರ ಹಿಂದ್ಗಡೆ ನಿಂತವರು ಅವ್ರ ತಂದೆಯವ್ರು ನೋಡ್ರಿ. ಅಂಕಲ್ ಆಂಟಿ ಎಲ್ಲರನ್ನೂ ಭೇಟಿಯಾದ ತುಂಬ ಅಂದ್ರೆ ತುಂಬ ಖುಷಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಬಂದಾರ ಅಂಥೇಳಿ.
ಪುಟಾಣಿಯರ ಪಪ್ಪಾರ್ ಫ್ರೆಂಡ್ಸು ಮತ್ತು ಅವ್ರ ಮನೆಗಿನ ಫುಲ್ ಫ್ಯಾಮಿಲಿ ಆಗಿರ್ಬೋದು, ನೇಬರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಇದ್ರಿಲ್ಲೇ. ನಾವು ಕೂಡ ವಿಶ್ ಮಾಡಿದ್ವಿ. ನನಗೆ ಅರ್ಜೆಂಟಾಗಿ ಹೇಳಿದ್ದಕ್ಕೆ ಏನೂ ಗಿಫ್ಟ್ ತೊಗೊಳಕ್ಕಾಗಲಿಲ್ಲ. ಹೀಗಾಗಿ ನಾನು ಅಮೌಂಟನ್ನು ಪ್ರೆಸೆಂಟ್ ಮಾಡಬೇಕಾಗಿ ಬಂತು. ಇಲ್ಲಾಂದರೆ ಸ್ವಲ್ಪ ಟೈಮ್ ಇದ್ದರೆ ಪುಟಾಣಿಗೆ ಒಂದು ಕ್ಯೂಟ್ ಆದ ಒಂದು ಗಿಫ್ಟ್ ಒಯ್ಬೋದಿತ್ತು ಅಂತ ಹೇಳಿ. ಸೊ ನನಗೂ ಪರಿಚಯ ಮಾಡಿಸಿದ್ರು, ಎಲ್ಲ ಸೆಲೆಬ್ರೇಷನ್ ಆಯಿತು. ನಾ ಹೇಳ್ದಾಗೆ ಸ್ವಲ್ಪ ಲೇಟಾಗೆ ಆಯಿತು. ನಂತರದಲ್ಲಿ ಇದೆಲ್ಲ ಮುಗಿದ್ಮೇಲೆ ಊಟ ಮಾಡ್ಕೊಂಡ್ವಿ. ಊಟ ಅಂತೂ ಸಖತ್ತಾಗಿತ್ತು. ಊಟ ಗೀಟ ಮಾಡಿಕೊಂಡು ನಾವು ಮನೆಗೆ ಬಂದ್ವಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, welcome back to the channel. ನಾನು ಬೆಳಗ್ಗೆ ಹತ್ತು ಮೂವತ್ತಾಗ್ತಾ ಬಂತು, ನೋಡ್ತಾ ಇದ್ದೀರಲ್ಲ ಟೈಮ್ ಎಕ್ಸಾಕ್ಟಾಗಿ ಹತ್ತು ಗಂಟೆ ಹದಿನೈದು ನಿಮಿಷ ಆಗ್ಯದ ಈಗ. ಇನ್ನೂ ಜಾಸ್ತಿ ಬಿಸಿಲಾಗೋಕಿನ ಮುಂಚೆನ ನಾನು ನನಗೆ ಒಂದು ಆರ್ಡ್ರ್ ಇತ್ತು, ಒಂದು ಕೆ ಜಿ ಚಕ್ಲಿ, ಒಂದು ಕೆ ಜಿ ನಿಪ್ಪಟ್ಟು, ಒಂದು ಕೆ ಜಿ ಅವಲಕ್ಕಿ. ಸೊ ಈ ಮೂರು ಐಟಮ್ಸದ್ದು ಆರ್ಡ್ರ್ ಇತ್ತು. ಲೋಕಲ್ ಅಲ್ಲ, ಹೊರಗಡೆನ. ಸೊ ಹೀಗಾಗಿ ನಾನಿವತ್ತು ಮಾಡಾಕತ್ತೀನಿ ನೋಡ್ರಿ. ಅಂದರೆ ನಾಳೆ ಅಥವಾ ನಾಡ್ದು ಡಿಸ್ಪ್ಯಾಚ್ ಆಗೋದೈತಿದು. ಹಿಂಗಾಗಿ ಇವತ್ತು ಮೊದಲಿಗೆ ಚಕ್ಲಿ ಮಾಡಾಕತ್ತೀನಿ. ಇನ್ನೂ ಜಾಸ್ತಿ ಬಿಸಿಲಾತಂದ್ರೆ ಒಲಿ ಮುಂದೆ ನಿಂದ್ರಕ್ ಆಗಂಗಿಲ್ಲ, ಗ್ಯಾಸ್ ಮುಂದೆ. ಅದಕ್ಕೋಸ್ಕರ ಪಟ್ ಅಂತ ಹೇಳಿ ಅಟ್ಲೀಸ್ಟ್ ಒಂದು ಚಕ್ಲಿಯಾರ ಮಾಡ್ಕೊಂಡ್ರಾಯ್ತು, ಸಾಯಂಕಾಲ ನಿಪ್ಪಟ್ಟು ಮಾಡಕ್ಕೆ ಬರ್ತೈತೆ ಅಂತ ಹೇಳಿ ನಾನೀಗ ಚಕ್ಲಿನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕೆ ಜಿ ಅಷ್ಟೇ ಇರೋದ್ರಿಂದ ಅಷ್ಟ ಎಷ್ಟೈತಲ್ಲ ಅಷ್ಟೇ ನಾದ್ಕೊಂಡಿದ್ದೀನಿ ಹಿಟ್ಟನ್ನು. ನೋಡ್ತಾ ಇರ್ಬೋದು. ಈಗ ಒಂದು ಸೆಟ್ ಇದ್ರಾಗ ಹಾಕ್ಕೊಂಡಿದ್ದೀನಿ. ಇನ್ನೇನು ಸ್ಟಾರ್ಟ್ ಮಾಡಬೇಕಿತ್ತು, ನಾನು ಇವತ್ತಿನ ನನ್ನ ರುಟೀನ ಶೇರ್ ಮಾಡಬೇಕಲ್ಲ ನನ್ನ ಫ್ರೆಂಡ್ ಜೊತೆ ಅಂತ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಮತ್ತು ಇಲ್ಲೇ ಎಣ್ಣೆನೂ ಕೂಡ ಕಾಸಕ್ಕಿಟ್ಟೀನಿ, ಜಸ್ಟ್ ನೋಡ್ತಾ ಇರ್ಬೋದು ನೀವು. ಮತ್ತು ಇದು ಚಕ್ಲಿ ತೆಗಿಯಾಕ ಇದ್ರಾಗ ಹಿಟ್ಟು ಕಲಸಿದ್ದೆ. ಸೊ ಇದ್ರಾಗನ ಚಕ್ಲಿ ತೆಗೆದು ಬಿಡ್ತೀನಿ. ಆಮೇಲೆ ನಮ್ಮ ಗಿಡದೊಳಗಿಂದ ಟೊಮೆಟೊ ಬೆಳಗ್ಗೆನ ತಗೊಂಡು ಬಂದೆ ನೋಡ್ರಿ, ಮೂರು ಟೊಮೆಟೊ ಆಗಿತ್ತು. ಸೊ ಇಲ್ಲೇ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಮಗಳಿಗೆ ರೈಸ್ ಮಾಡಿ ಚಿತ್ರಾನ್ನ ಮಾಡಿ ಕಟ್ಟಿದೆ ಡಬ್ಬಿಗೆ. ಮತ್ತು ನಾವು ನಿನ್ನೆ ಈವ್ನಿಂಗ್ ಒಂದು ಬರ್ತ್ಡೇ ಪಾರ್ಟಿಗೆ ಹೋಗಿದ್ವಿ. ನೀವು ಲಾಸ್ಟ್ ಬ್ಲಾಗಲ್ಲಿ ನೋಡಿದ್ರಿ, ಅಥವಾ ಇದೇ ಬ್ಲಾಗ್ ಒಳಗೂ ನೋಡಿರ್ಬೋದು, ಗೊತ್ತಿಲ್ಲ. ಮತ್ತು ನಾವು ನೈಟ್ ಅಲ್ಲೇ ಊಟ ಮಾಡ್ಕೊಂಬಂದಿದ್ವಲ್ಲ, ಸೊ ನೈಟದ ರೈಸ್ ಹಂಗೆ ಉಳ್ದಿತ್ತು, ಅಂದರೆ ಬೆಳಗ್ಗೆದ ರೈಸ್ ಉಳ್ದಿತ್ತು. ಅದನ್ನು ನಾವೇನು ಮಾಡಿದ್ವಿ, ಚಿತ್ರಾನ್ನ ಮಾಡಿಕೊಂಡು ತಾಯಿ ಮಗಳು ತಿಂದ್ವಿ. ತಿಂದಾದ ನಂತರ ಆಕಿಗೆ ಬೇರೆ ರೈಸ್ ಮಾಡಿ ಟಿಫನಿಗೆ ಕಟ್ಟಿದೆ. ಸೊ ಕಾವೇರಿ ಅಂತೂ ಹೋದ್ಲು. ಹೋದಾದ ನಂತರ ನಾನು ಕೂಡ ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಮತ್ತು ಹೇಳಿದೆ ನಿಮಗೆ ಚಿತ್ರಾನ್ನ ಮಾಡ್ಕೊಂಡ್ವಿ ಅಂತ. ಸೊ ಕುಕ್ಕರ್ ಖಾಲಿ ಆಗ್ಯದ, ಈಗ ಟಿಫನ್ ಮಾಡಿದ್ದು ಒಂದಿಷ್ಟು ಅದಾವ. ಇವನೇನು ಆರಾಮಾಗಿ ಮಾಡ್ಕೊಳ್ಬಹುದು. ಮೊದಲ ಈ ಬಿಸಿಲಾಗೋದ್ರೊಳಗೆ ಚಕ್ಲಿ ಮಾಡ್ಕೊಂಡ್ರಾಯ್ತಂತ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಮತ್ತು ಬೇರೆ ಯಾರಿಗಾದ್ರೂ ಸ್ನೇಹಿತರಿಗೆ ಏನಾದರೂ ಬೇಕಿದ್ದಲ್ಲಿ ಸ್ನ್ಯಾಕ್ಸ್ ಆಗಿರ್ಬೋದು, ಲಡ್ಡು ಆಗಿರ್ಬೋದು, ಅಥವಾ ಸ್ವೀಟ್ಸ್ ಆಗಿರ್ಬೋದು, ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ. ನಾನು ಇದೇ ಥರ ಫ್ರೆಶ್ ಆಗಿ ನಿಮಗೂ ಕೂಡ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮೊದಲೇ ಚಕ್ಲಿ ಮಾಡಿಬಿಡ್ತೀನಿ, ನಂತರ ಸಿಗ್ತೀನಂತ.
ಸ್ನೇಹಿತರೆ, ಹೇಳಿದಾಗ ಅವಲಕ್ಕಿದು ಅಂತ ಹೇಳಿದೆ. ಒಂದು ಕೆ ಜಿ ಅವಲಕ್ಕಿ ಬಿಸಿಲಿಗಿಟ್ಟೀನಿ. ಎಷ್ಟು ಚೆನ್ನಾಗಿ ಒಣಗ್ತಾವ ಅಷ್ಟು ಮಸ್ತ್ ಕ್ರಿಸ್ಪಿ ಆಗ್ತಾವ ಅವಲಕ್ಕಿ. ಅದಕ್ಕೋಸ್ಕರ ಮತ್ತು ಮಧ್ಯಾಹ್ನ ಮೇಲೆ ಏನೈತಲ್ಲ ಸ್ವಲ್ಪ ಮಾಡಾದಂಗೆ ಆಗತೈತಿ, ಮಳೆ ಮೋಡ ಬಿಸಿಲು ಇರಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಬಿಸಿಲು ಇದ್ದಾಗನ ಒಣಗಿಸ್ಕೊಂಡ್ಬಿಟ್ರಾತಂತ ಅವನು ಕೂಡ ಇಟ್ಟೀನಿ. ಒಣಗಿದ್ವು ಅಂದ್ರೆ ಪಟ್ಟಂತ ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ಕ್ರಿಸ್ಪಿಯಾಗೆ ಉಳಿದು ಬಿಡ್ತಾವ. ಅದಕ್ಕೋಸ್ಕರ ಅವಲಕ್ಕಿನೂ ಹೊರಗಡೆ ಇಟ್ಟೀನಿ ನೋಡ್ರಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ. ಟೈಮ್ ತೋರಿಸಿದೆ ನಿಮ್ಗೆ, ಈಗ ಹತ್ತು ಹದಿನೈದು, ಈಗ ಇಷ್ಟಕ್ಕೊಂಡು ಬಿಸಿಲೈತಿ ನೋಡ್ರಿ. Welcome back ಸ್ನೇಹಿತರೆ. ಇವತ್ತು ಬೆಳಗ್ಗೆ ಈ ಒಂದು ಬ್ಲಾಗ್ನ ಚಕ್ಲಿ ಮಾಡೋ ಮುಖಾಂತರ ನಾ ಸ್ಟಾರ್ಟ್ ಮಾಡಿದ್ದೆ ನಾನು. ಸೊ ಈಗ ಕಂಪ್ಲೀಟ್ ಆಯಿತು, ಚಕ್ಲಿ ಮಾಡೋದು ಮುಗೀತು ನೋಡ್ರಿ. ಸೊ ಈಗ ಮತ್ತು ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿಕೊಂಡೆ. ಎಕ್ಸಾಕ್ಟ್ ಆಗಿ ಒನ್ ಅವರ್ ಹಿಡೀತು ಒನ್ ಕೆ ಜಿ ಚಕ್ಲಿ ಮಾಡಕ್ಕೆ. ತೋರಿಸ್ತೇನೆ ಬರ್ರಿ ಹೆಂಗೆ ಬಂದಾವ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು. ಮೊದಲಿಗೆ ಟೈಮ್ ತೋರಿಸ್ಬಿಡ್ತೇನೆ, ನೋಡ್ತಾ ಇರ್ಬೋದು ಹನ್ನೊಂದುವರೆ, ಹೆಚ್ಚು ಕಡಿಮೆ ಹತ್ತು ಹದಿನೈದಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು. ನೋಡ್ರಿ ಕಂಪ್ಲೀಟಾಗಿ ಚಕ್ಲಿ ಮುಗ್ದು ನೋಡ್ರಿ. ಸೊ ಎಣ್ಣೆ ಕಲರ್ ನೋಡ್ರಿ, <laughs> ಖಾರದ ಕಲರ್. ಇದು ಲಾಸ್ಟ್ ಏನು ಹಿಟ್ಟು ಉಳ್ದಿರ್ತೈತಿಲ್ಲ ಈ ಥರ ಕೋಡ್ಬಳೆ ಮಾಡ್ಕೊಂಡ್ಬಿಡ್ತೀನಿ. ಅಂದ್ರೆ ಅದು ಚಕ್ಲಿ ಬರಂಗಿಲ್ಲಲ್ರಿ, ಲಾಸ್ಟ್ ಏನು ಸಾಚ ಒಳಗೆ ಉಳ್ದಿರ್ತೈತಿ ಹಿಟ್ಟು, ಅದನ್ನ ಈ ಥರ ಮಾಡಿರ್ತೀನಿ. ಮತ್ತು ಮುಗೀತಂತ ಹೇಳ್ಬೋದು. ಸೊ ಇದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಇಲ್ಲೇ ತಿಟ್ಟಿ ನೋಡ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ಚಕ್ಲಿದಂತೂ ಮುಗೀತು. ಆ ಅವಲಕ್ಕಿನ ಬಿಸಿಲಿಗಿಟ್ಟೇನಿ, ಅದನ್ನು ತೋರಿಸಿದೆ ನಿಮಗೆ. ಆ ಮತ್ತು ಅವಲಕ್ಕಿ ಮಧ್ಯಾಹ್ನ ಮೇಲೆ ಏನಾಗತೈತೆ ಅಂದ್ರೆ ಸ್ವಲ್ಪ ಮೋಡ ಬಂದ್ಬಿಡ್ತೈತ್ರಿ, ಅಂದ್ರೆ ಬಿಸಿಲು ಹೋಗ್ಬಿಡ್ತೈತಿ. ಮಳಿ ಅಂತೂ ಬರಂಗಿಲ್ಲ, ಬಟ್ ಮಳಿ ವಾತಾವರಣ ಆಗಾಕತೈತಿ ಮಧ್ಯಾಹ್ನ ಮೇಲೆ. ಮತ್ತ್ ಈಗ ಹೆಂಗೂ ಬಿಸಿಲಿಗೆ ಒಣಗಿರ್ತಾವ, ಅದಕ್ಕ ಬಡ ಬಡ ಒಂಚೂರು ಬೆಳ್ಳುಳ್ಳಿ ಬಿಡಿಸ್ಕೊಂಡು ಅದ್ರದ್ದೆಲ್ಲ ಅವಲಕ್ಕಿ ತಯಾರಾಗೋ ಮಟ್ಟ ಇನ್ನೊಂಚೂರು ಒಣಗ್ಲಿ. ಆ ಪಟ್ ಅಂತೆಲ್ಲ ರೆಡಿ ಆದ್ಮೇಲೆ ಅವಲಕ್ಕಿ ಒಗ್ಗರಣೆನೂ ಮಾಡ್ಬಿಡ್ತೀನಿ. ಸಾಯಂಕಾಲ ಏನೈತಿ ಆರಾಮಾಗಿ ಒಂಚೂರು ನಿಪ್ಪಟ್ಟು ಮಾಡ್ಕೊಂಡ್ರಾಯ್ತು. ಅಂದ್ರ ನನಗೂ ಯಾಕೋ ಸ್ವಲ್ಪ ಆರಾಮಿಲ್ರಿ, ಹಿಂಗಾಗಿ ಸ್ವಲ್ಪ ರೆಸ್ಟ್ ಮಾಡ್ಕೋತೀನಿ. ನೋಡೋಣ ಹೆಂಗೆ ಹೆಂಗೆ ಆಕೈತಿ ಹಂಗಂಗೆ ಮಾಡ್ಕೊಳ್ತೀನಿ. ಸೊ ನನ್ನ ರುಟೀನ್ ಒಳಗೆ ಆಲ್ಮೋಸ್ಟ್ ನಿಮ್ಗೆ ಅಡುಗೆ ಮನೆದ ಜಾಸ್ತಿ ಇರ್ತೈತೆ ಅಂತ ಹೇಳ್ಬೋದು. ಆ ನಮ್ಮ ಬಿಸ್ನೆಸ್ ರಿಲೇಟೆಡ್ ಆಗಿರ್ಬೋದು, ಇಲ್ಲ ನಮ್ಮ ಡೈಲಿ ರುಟೀನ್ ದರ ಆಗಿರ್ಬೋದು, ಅಡುಗೆ ಸ್ನ್ಯಾಕ್ಸು ಇದೇ ಇರ್ತೈತಿ. ಸೊ ಹಿಂಗಾಗಿ ಅಂತ ಹೇಳಿ ಅದನ್ನ ನೀವು ಇಷ್ಟಪಡ್ತೀರಿ, ಸೊ ಅದನ್ನ ಶೇರ್ ಮಾಡ್ತೀನಿ. ಮತ್ತು ರೆಸಿಪಿನೂ ಇಷ್ಟ ಆಗ್ತಾವ, ರೆಸಿಪಿನೂ ನಿಮ್ಗೆ ಯೂಸ್ ಆಗ್ತಾವ. ಸೊ ಹಿಂಗಾಗಿ ಅದನ್ನ ಶೇರ್ ಮಾಡ್ತಾ ಇರ್ತೀನಿ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ಸ್ನೇಹಿತರೆ ನೋಡ್ರಿ, ಅವಲಕ್ಕಿ ತೊಗೊಂಡ್ ಬಂದೇನಿ ಒಳಗೆ. ನಾನು ತೊಗೊಂಡ್ ಬಂದೇವನ್ನ ಸಾನ್ಸಿದೆ, ಸಾನ್ಗೆಲೆ ಎಲ್ಲ ಸ್ವಚ್ಛ ಮಾಡ್ಕೊಂಡೆ. ಅಂದ್ರೆ ಏನಾದರೂ ಪೌಡ್ರ್ ಇದ್ರೆ ಸಣ್ಣ ಸಣ್ಣ ಇದ್ರೆ ಹೋಗ್ಬಿಡ್ತಾವ ಅಂತ ಹೇಳಿ. ಮಸ್ತ್ ಅಂದ್ರೆ ಮಸ್ತ್ ಒಣಗ್ಯಾವ, ನೋಡ್ತಾ ಇರ್ಬೋದು ನೀವು. ಕ್ರಿಸ್ಪಿ ಆಗ್ಯಾವ ಸಿಕ್ಕಾಪಟ್ಟಿ.
ಈಗ ಏನೈತಿ ಒಗ್ಗರಣೆ ಮಾಡ್ಬೇಕಂತ ತೊಗೊಂಡು ಬಂದೇನಿ. ತಯಾರಿನೂ ಆಗೈತಿ. ಎಲ್ಲೇ ಗೋಡಂಬಿನೂ ಬಿಡಿಸಿಟ್ಕೊಂಡೀನಿ. ಮತ್ತು ನಾನು ಯಾವಾಗೂ ಗೋಡಂಬಿ ಹಾಕ್ತೀನಿ ಅವಲಕ್ಕಿಗೆ. ಸೊ ಗೋಡಂಬಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲೇ ಒಗ್ಗರಣೆಗೆ ನೋಡ್ರಿ, ಕರಿಬೇವು, ಹಸಿಮೆಣ್ಸು ಹಾಕ್ತೀನಿ. ಸೊ ಖಾರದ ಹಸಿಮೆಣ್ಸು ಇದು, ಹಸಿಮೆಣಸು, ಒಣ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಇದನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಮತ್ತು ಇಲ್ಲಿದಾವು ಶೇಂಗಾ ಕಾಳು. ಸೊ ನೋಡ್ತಾ ಇರ್ಬೋದು ಶೇಂಗಾ, ಇಲ್ಲಿದಾವು ಪುಟಾಣಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ಇವನ್ನ ಅವಲಕ್ಕಿನ ಹಚ್ಬೇಕು ನೋಡ್ರಿ. ಇದ್ರ ಜೊತೆಗೆ ನಮ್ಮ ಕಾಕಾರ ಇವೇನೋ ರಾಗಿಯಿಂದ ಮಾಡಿದಂಥ ಫ್ಲೇಕ್ಸ್ ಅಂತ್ರಿ ಇವು, ಇವನ್ ತೊಗೊಂಡು ಬಂದಾರ. ಇವನು ಒಗ್ಗರಣೆ ಮಾಡುವ ಬೆಳ್ಳುಳ್ಳಿ ಒಗ್ಗರಣೆ ಅಂತ ಹೇಳ್ಯಾರ. ತಂದ ಎರಡು ದಿವಸ ಆತವ್ರು, ನಾನು ಮಾಡಿದ್ದಿಲ್ಲ. ಇವನು ಕೂಡ ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೆ ಆಗಲೇ. ಇವು ಮಸ್ತ್ ಕ್ರಿಸ್ಪಿ ಆಗ್ಯಾವು, ಕೇಳಿದ್ರಲ್ಲ ಸೌಂಡ್. ಸೊ ಇವನು ಸ್ವಲ್ಪ ಅದಾವ್ರಿ, ಇವೇನು ಭಾಳ ಇಲ್ಲ. ಈಗ ಸಾನ್ಗಿ ಲಾಸ್ಟ್ ಸಾನ್ಗಿ ಹಿಡಿದು ಇಲ್ಲೇ ಇಟ್ಟೀನಿ. ಇವೊಂದು ಸ್ವಲ್ಪ ಮಾಡ್ಬೇಕು. ಸೊ ಒಟ್ಟಾರೆಯಾಗಿ ಒಗ್ಗರಣೆ ಹಾಕ್ತೀನಿ. ಇದಕ್ಕೆ ಮಾತ್ರ ಚಿಲ್ಲಿ ಪೌಡ್ರ್ ಹಾಕ್ತೀನಿ. ಇದಕ್ಕೆ ಹಸಿಮೆಣ್ಸು ಹಾಕಲ್ಲ, ಚಿಲ್ಲಿ ಪೌಡ್ರ್ ಹಾಕ್ತೀನಿ ಇದಕ್ಕೆ. ಇದಕ್ಕೇನೈತಿ ಹಸಿಮೆಣ್ಸು ಹಾಕ್ತೀನಿ. ಸೊ ಈಗ ಫಟ್ ಅಂತ ಹೇಳಿ ಮಾಡಿಬಿಡೋಣಂತ ಬುಟ್ಟಿ ಇಟ್ಕೊಂಡೀನಿ. ಪಟ್ ಅಂತ ಒಗ್ಗರಣೆ ಹಾಕೋತೇನೆ ನೋಡ್ರಿ. ಸ್ನೇಹಿತರೆ ನೋಡ್ರಿ, ಮಗಳು ಬಂದ್ಲ. ಈಗಂತೂ <laughs> ಬೋರ್ ಆಗಾಕತ್ ಬಿಟ್ಟೈತೆ ಆಕಿಗೆ, ಸ್ಕೂಲ್ ಇಲ್ಲ ಏನಿಲ್ಲ. ಹಾಂ ಹೌದಲ್ಲ, ಅದಕ್ಕೋಸ್ಕರ ಈಗ ಬಂದ್ಲ, ಬೇಜಾರಾಗಕತ್ತೈತಂತ ಮನ್ಯಾಗ. ನಾನು ಇಲ್ಲಿ ಬಂದ್ಗುಟ್ಲೆ ಕೆಲಸ ಕೊಟ್ಟೆ ನೋಡ್ರಿ, ಬೋರ್ ಆಗಾಕತ್ತೈತೆ ಅನ್ನತಿ ಕೆಲಸ ಮಾಡಂಗಾರ ಅಂತ ಹೇಳಿ. ಸೊ ಏನು ಚಕ್ಲಿ ಮಾಡಿದ್ನಲ್ಲ ಅದನ್ನು ಕವರಿಗೆ ಹಾಕ್ಸಾಕತ್ತೀನಿ. ನನಗೆ ಆ್ಯಕ್ಚುಲಿ ಬುಟ್ಟಿ ಬೇಕಾಗೈತೆ ಅದು ಖಾಲಿ. ಮತ್ತು ಅರ್ಯಾವ್ರಿ ಚಕ್ಲಿನೂ ಅರ್ಯಾವ. ಮತ್ತು ಟೇಸ್ಟ್ ಕೊಟ್ಟೆ ಮಗಳಿಗೆ, ಸಖತ್ತಾಗಿ ಮಾಡಿ ಅಲ್ಲಿ ಮಮ್ಮಿ ಮಸ್ತಾಗ್ಯಾವ ಅಂದ್ಲ. ಚಲೋ ಬಂದವಲ್ಲ ಕಾವು ಚಿನ್ನು, ಕಾವನು ಬರ್ತಾವ <laughs> ಹೌದಲ್ಲ? ಎಷ್ಟು ನೀಟಾಗಿ ಬಂದವಲ್ಲ ರೌಂಡಾಗೆ, ಒಂದು ಮುರಿದಿಲ್ಲಲ್ಲ ಮಮ್ಮಿ ಏನಾಗತ್ತಾಳ. ಅದಕ್ಕೆ ನೀಟಾಗಿ ಹಾಕಕ್ಕೆ ಕೊಟ್ಟೇನೆ ಆಕೆಗೆ. ಹಾಕಲಿ. ನನಗೆ ರಾಗಿ ಫ್ಲೇಕ್ಸ್ ಅದಾವಲ್ರಿ, ಅದಕ್ಕೆ ಕಲ್ಸಾಕ ಬುಟ್ಟಿ ಬೇಕಾಗೈತೆ ಅದು, ಅದಕ್ಕೋಸ್ಕರ ನಾನು ಒಳಗೆ ಒಗ್ಗರಣೆ ಒಲ ಅವಲಕ್ಕಿ ಒಗ್ಗರಣೆ ಮಾಡಾಕತ್ತೀನಿ. ಆಕಿಗೆ ಈ ಕೆಲಸ ಕೊಟ್ಟೀನಿ. ನಾನಿಲ್ಲೇ ನೋಡ್ರಿ ಶೇಂಗಾ ಹುರಿದು ತೆಗೆದೆ, ಇಲ್ಲೊಂದು ಸ್ವಲ್ಪ ಹಾಕೀನಿ. ಇದು ಸಾನ್ಗಿ ಒಳಗೆ ಅದಾವ್ರಿ ಇವು, ಹಿಂಗಾಗಿ ಆ ಬುಟ್ಟಿಗೆ ಹಾಕ್ತೀನಿ ಒಗ್ಗರಣೆ ಕಲ್ಸಕ್ಕೆ. ಮತ್ತು ಒಣ ದ್ರಾಕ್ಷಿ ಹಾಕೀನಿ, ಕಾಣಿಸ್ತಾ ಇರ್ಬೋದು ಒಣ ದ್ರಾಕ್ಷಿ. ಅವನೇನು ಫ್ರೈ ಮಾಡಲ್ರಿ, ನಾನು ಡೈರೆಕ್ಟ್ ಹಾಕ್ತೀನಿ. ಇಲ್ಲೇನೈತಿ ಪುಟಾಣಿ, ಹುರ್ಗಡ್ಲೆ ಅಂತೀರಿ ನೀವು, ನಾವು ಪುಟಾಣಿ ಅಂತ. ಇವು ಕೂಡ ಫ್ರೈ ಆಗ್ಯಾವ ಈಗ, ಇವನ್ನು ತೆಗೆದು ಬಿಡೋಣಂತ.
ಇದೇನಿದೆ ನೈನ್ ನೈಂಟಿ ಒನ್. ಹ್ಞೂ
ಎಷ್ಟು
ಟೆನ್
ಹಾಕಿ ಇನ್ನೊಂದು ಚಕ್ಲಿ ಹಾಕಿ ಎಕ್ಸ್ಟ್ರಾ.
ಟ್ವೆಂಟಿ
ಹ್ಞೂ
ನಮಗ
ಹ್ಞೂ ಅಲ್ಲಿಡು, ಅದ್ರಾಗ ಅದ್ರಾಗ ಇಡು ಅವನ್ನ. ಇಲ್ಲ ಬುಟ್ಟ್ಯಾಗ ಇಡು. ಹ್ಞೂ ಇಡು ಬುಟ್ಟ್ಯಾಗ ಇಡು. ಹಾಂ, ಒಂದು ಕೆ ಜಿ ಚಕ್ಲಿ ಒಳಗೆ ಇಷ್ಟು ಉಳ್ದವ ನೋಡ್ರಿ. ಅದು ಸ್ವಲ್ಪ ಡಾರ್ಕ್ ಏನು ಫ್ರೈ ಆಗ್ಯಾವಲ್ಲ, ಅವ್ನು ತೆಗ್ದೀವಿ. ಆಮ್ಯಾಗ ಚಲೋ ಒಂದು ನಾಲ್ಕು ಪೀಸ್ ಉಳ್ದಾವ, ಹೌದಲ್ಲ? ಎಕ್ಸಾಕ್ಟ್ ಒಂದು ಕೆ ಜಿ ಆಗ್ಯಾವ ನೋಡ್ರಿ. ಇಷ್ಟ ಆಗ್ಯಾವ ಆಕೆಗೆ, ತಿನ್ನತ್ತಾಳ. ಭಾಳ ಮಾಡಿಲ್ರಿ ನಾನು, ಮತ್ತೆ ಬೇಕಾದ್ರೆ ಮಾಡ್ಕೋಕ್ ಬರ್ತೈತಿ. ಕಟ್ಬೇಕು ಅದನ್ನ ನೀಟಾಗಿ.
ಇಟ್ಟಿರ್ತೇನೆ ನೋಡಿ.
ಹ್ಞೂ ಇಡು ಸೈಡಿಗೆ ಇಡು, ನೀಟಾಗಿ ಬೀಳಾರ್ದಂಗೆ ಇಡುವ.
ನಿಂದ ಆದ್ಮೇಲೆ.
ಸ್ನೇಹಿತರೆ ಮುಗೀತು ನೋಡ್ರಿಪ್ಪ ಚೂಡ ಹಚ್ಚೋದು. ಎಲ್ಲ ಹಾಕಿ ಕಲ್ಸೀನಿ, ನೋಡ್ತಾ ಇರ್ಬೋದು. ಕಲರ್ ಇದ್ರೊಳಗೆ ಡಲ್ ಅನ್ಸತೈತಿ, ಬಟ್ ಒಂಥರ ಲೆಮನ್ ಯೆಲ್ಲೋ ಕಲರ್ ಅದಾವ ಇವು, ನೋಡ್ತಾ ಇರ್ಬೋದು. ಸಖತ್ ಟೇಸ್ಟಿಯಾಗಿ ಬಂದಾವ ಮತ್ತು ಬಿಸಿಲಿಗೆ ಮಸ್ತ್ ಒಣಗ್ಯಾವಲ್ರಿ, ಕ್ರಿಸ್ಪಿ ಅಂತೂ ಅದ ಅದಾವ. ಕಲಸಿದೆ ಮುಗೀತಿದು. ಇವು ಅವಲಕ್ಕಿ ಸ್ವಲ್ಪ ಜಾಸ್ತಿನ ಹಚ್ಚೇನ್ರಿ. ಆ್ಯಕ್ಚುಲಿ ಕಸ್ಟಮರಿಗೆ ಒಂದು ಕೆ ಜಿ ಅಷ್ಟೇ ಇತ್ತು, ಬಟ್ ನಮಗೂ ಮನ್ಯಾಗ ಇಷ್ಟಪಡ್ತಾರೆ, ಹಿಂಗಾಗಿ ಸ್ವಲ್ಪ ಜಾಸ್ತಿ ಹಚ್ಚೀನಿ. ಮತ್ತು ಇವನ್ನ ಹೇಳಿದೆ ನಿಮ್ಗೆ ರೆಡ್ ಖಾರ ಹಾಕ್ತೀನಿ ಅಂತ. ಇವು ಮಸ್ತ್ ಆಗ್ಯಾವ್ರಿ, ಇವಂತೂ ಸಖತ್ ಕ್ರಿಸ್ಪಿ ಅದಾವ್ರಿ, ಪಳ್ಳದಾವ ನೋಡ್ರಿ, ಚೆನ್ನಾಗ್ಯಾವ ಇವು. ಇವನ್ನೀಗ ಕವರಿಗೆ ಹಾಕಿ, ಅಂದ್ರೆ ತಣ್ಣಗಾಗ್ಯಾವ್ರಿ, ಈಗ ಕವರಿಗೆ ಹಾಕಿ ಇಟ್ಬಿಡ್ತೇನೆ, ಇಲ್ಲಾಂದ್ರೆ ಮತ್ತೆ ಮೆತ್ತಗಾಗ್ತಿದಾವ ಬೇಡ ಅಂಥೇಳಿ. ಫ್ರೆಶ್ ಇರ್ತಾವೆ, ಕುರುಮ್ ಕುರುಮ್ ಇರ್ತಾವೆ, ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ಕಟ್ಟಿದ್ರೆ ಚೆನ್ನಾಗಿರ್ತಾವೆ. ಸ್ನೇಹಿತರೆ ನೋಡ್ರಿ, ಸೆಟ್ ದೋಸೆ ಹಾಕಾಕತ್ತೀನಿ. ಇಷ್ಟೊತ್ತನ ಮಗಳು ಹಾಕಿದ್ಲು, ಆಕಿ ಉತ್ತಪ್ಪ ಟೈಪ್ ಹಾಕ್ಯಾಳ, ಉಳ್ಳಾಗಡ್ಡಿ ಹಾಕಿ. ಸೊ ಬೆಳಗ್ಗೆ ರೈಸ್ ಅಷ್ಟ ಮಾಡಿದ್ದೆ ನಾನು, ಏನೂ ಮಾಡಿರ್ಲಿಲ್ಲ, ನಾನು ಒಬ್ಬಕ್ಕೆ ಇರ್ತೀನಲ್ಲ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಿನ್ನೆ ಯಾರೂ ಬಂದಿದ್ದಿಲ್ಲ ಈ ಕಡೆಯವರು ಮನೆ ಕಡೆ, ಹಂಗಾಗಿ ಏನು ಮಾಡಿದ್ದಿಲ್ಲ ಇವತ್ತು ನಾನು. ಈಗ ಬಂದಾರ ನೋಡಿದ್ರಿ ನೀವು ಬಂದಿದ್ದ. ಸೊ ಇದು ಇತ್ತು, ಹಿಟ್ಟಿತ್ತು, ದೋಸೆ ಹಿಟ್ಟು. ಮತ್ತು ಮತ್ತೇನು ಮಾಡಲಿಲ್ಲ ರೀಪ, ಮೊಮೋಸ್ ಚಟ್ನಿ ಇತ್ತು, ಎರಡು ಕಾಂಬಿನೇಷನ್ ಮ್ಯಾಗ ಅದನ್ನ ತಿನ್ಕೊಂಡ್ರಾಯ್ತು ಈಗ ಮಧ್ಯಾಹ್ನಕ್ಕೆ ಅಂತಂದು ಅದನ್ನ ಹಾಕಾಕತ್ತೀನಿ ನೋಡ್ರಿ. ಇವ್ರು ಇಲ್ಲಿ ತಿನ್ನತ್ತಾರ.
Bye friends.
ಅದು ಚಲೋ ಹತ್ತತೈತಿ ಮೊಮೋಸ್ ಚಟ್ನಿ ಮಸ್ತ್. ಹ್ಞೂ ನಾನು ಮತ್ತೇನು ಪಲ್ಯ ಚಟ್ನಿ ಏನು ಮಾಡಕ್ಕೆ ಹೋಗ್ಲಿಲ್ಲ ರೀ. ನೀರು ಕೊಡ್ಲೆ? ಹ್ಞೂ ಸ್ನೇಹಿತರೆ ಬರ್ರಿ ಊಟ ಮಾಡೋಣ. ಇವತ್ತಂತೂ ಮಧ್ಯಾಹ್ನ ಊಟಕ್ಕಿದೆ ನೋಡ್ರಿ, ಸೆಟ್ ದೋಸೆ, ಮೊಮೋಸ್ ಚಟ್ನಿ.